ಹಾಯ್, ಎಲ್ಲರಿಗೂ ನಮಸ್ತೆ. ಇವತ್ತು ಫಾದರ್ಸ್ ಡೇ. ನಮ್ಮ ಮಗಳು ಫಾದರ್ಸ್ ಡೇಗೆ ವಿಶ್ ಮಾಡಿ, ಪಾಪ ಇವತ್ತು ಸೋಮೇಶ್ವರ ಬೀಚಿಗೆ ಕರ್ಕೊಂಡು ಹೋಗಲೇಬೇಕು ಅಂತ ಹೇಳಿದ್ಲು. ಹಾಗಾಗಿ ಕರ್ಕೊಂಡು ಬಂದೆ. ನಾನು ಸಹ ತುಂಬ ದಿನ ಆಯಿತು ಹೋಗದೆ. ತುಂಬ ಬದಲಾಗಿದೆ ಮಾತ್ರ ಈ ಸಲ ಸೋಮೇಶ್ವರ ಬೀಚು. ನೋಡಿ ಸ್ವಲ್ಪ. ಕಾಮಗಾರಿ ಚಾಲ್ತಿಯಲ್ಲಿದೆ. ಇನ್ನೊಂದು ವರ್ಷದಲ್ಲಿ ಎಲ್ಲ ಕಾಮಗಾರಿ ಪೂರ್ಣಗೊಂಡು ಬಹಳ ಉತ್ತಮವಾದ ಒಂದು ಪ್ರವಾಸಿ ತಾಣವಾಗಿ ಬೈಂದೂರು ರೂಪುಗೊಳ್ಳುವುದರ, ಅದರಲ್ಲಿ ಸೋಮೇಶ್ವರ ಬೀಚ್ ರೂಪುಗೊಳ್ಳುವುದರಲ್ಲಿ ಎರಡು ಮಾತಿಲ್ಲ. ನೋಡಿ, ಇದು ಸ್ಟೆಪ್ ಇದೆ ನೋಡಿ, ಮೇಲಿಂದ ಸಮುದ್ರಕ್ಕೆ ಹೋಗುವ ತನಕ ಸ್ಟೆಪ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ವೀಕ್ಷಣಾ ಗೋಪುರದ ಈ ಪಕ್ಕ ಬೀಚಿಗೆ ಇಳಿಯಲು ಮೆಟ್ಲುಗಳನ್ನೆಲ್ಲ ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಕೆಲವು ಕಾಮಗಾರಿಗಳೆಲ್ಲ ಅರ್ಧಕ್ಕೆ ನಿಂತಿದೆ, ಅದೆಲ್ಲ ಆಗ್ತದೆ. ಬೈಂದೂರಿಗೆ ಇದೊಂದು ಸುಂದರ ಪ್ರೇಕ್ಷಣೀಯ ತಾಣ. ಎಲ್ಲರೂ ಫ್ರೀ ಸಮಯದಲ್ಲಿ ಬಂದು ಸೋಮೇಶ್ವರ ಬೀಚಿನ ಆ ಸೌಂದರ್ಯವನ್ನು ಕಣ್ತುಂಬಿಕೊಳ್ಬೇಕು. ಇದೊಂದು ಉತ್ತಮ ಪ್ರವಾಸಿ ತಾಣ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ನೋಡಿ. ಹಾಗೆ ನನ್ನ ಮಗಳು ನೋಡಿ, ಫುಲ್ ನೀರಿನಲ್ಲಿ ಭಾರಿ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ಲು. ಹೆಂಗೆ ಅನಿಸ್ತಾ ಇದೆ ನಿಂಗೆ? ಹಾ, ಗಟ್ಟಿ ಹೇಳ. ಹಾ, ಹೌದಾ? ಆ ತೆರೆಗಳ ಆರ್ಭಟ ಈ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಬೇಸಿಗೆಯಲ್ಲಿ ಇನ್ನೂ ತುಂಬ ಮುಂದೆ ಹೋಗ್ತದೆ ದಡ, ಮಳೆಗಾಲದಲ್ಲಿ ಜಾಸ್ತಿ ಇರುತ್ತೆ ನೋಡಿ. ಅರ್ಧ ಸೂರ್ಯನು ಸಹಿತ ಮೋಡದ ಮರೆಯಿಂದ ಇಣುಕಿ ನೋಡ್ತಾ ಇದ್ದಾನೆ. ಚೆನ್ನಾಗಿದೆ ನೋಡಿ scenery. Okay, thank you. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಷ್ಟು ಚೆನ್ನಾಗಿ ಮೆಟ್ಲುಗಳನ್ನೆಲ್ಲ ಮಾಡಿದ್ದಾರೆ ನೋಡಿ. ಮೇಲಿಂದ ನಾವು ಬೀಚಿಗೆ ಇಳಿಯುವ ಅಲ್ಲಿ ಆಚೆ ಕಡೆ ರೋಡ್ ಆಗ್ತಾ ಇದೆ. ರೋಡ್ ಸೀದಾ ಅಲ್ಲಿ ಬಾತ್ರೂಮ್ ಎಲ್ಲ ಆಚೆ ಮಾಡಿದ್ದಾರೆ. ಅದಕ್ಕೆ ಹೋಗಲಿಕ್ಕೆ ರೋಡಿನ ವ್ಯವಸ್ಥೆ ಆಗ್ತಾ ಇದೆ. ತುಂಬ ಚೆನ್ನಾಗಿ ಒಂದು ಪ್ರವಾಸ ತಾಣವಾಗಿ ರೂಪುಗೊಳ್ತಾ ಇದೆ ನಮ್ಮ ಬೈಂದೂರು ಸೋಮೇಶ್ವರ ಬೀಚ್.
ಸೋಮೇಶ್ವರ ಬೀಚ್ ನೀರಿಗೆ ಇಳಿದಳಿಗೆ ಮೇಲ್ ಬಪ್ಪಗೆ ಮನ್ಸಿಲ್ಲ, ಬತ್ತಿಲ್ಲ ಅಂಬುದು ಒಂದೇ.